ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಶನಿವಾರದ ಶುಭೋದಯ. ಪರಮಾತ್ಮ ನಿಮ್ಮೆಲ್ಲರಿಗೂ ಕೂಡ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಸನ್ಮಾರ್ಗವನ್ನು ತೋರಿಸಲಿ ಅಂತ ಪರಮಾತ್ಮನ ಹತ್ರ ಬೇಡ್ಕೊಳ್ಳೋಣ. ಹಾಗೆ ಈ ದಿನದ 12 ರಾಶಿಗಳ ಫಲಾನುಫಲಗಳು ಹೇಗಿರ್ತಕ್ಕಂಥದ್ದಿರುತ್ತೆ, ಯಾವುದರಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೋಬೇಕು, ಹೇಗಿದೆ ನನ್ನ ದಿನದ ಭವಿಷ್ಯ, ಇದರಿಂದ ನಾನು ಎಚ್ಚೆತ್ಕೊಳ್ತಕ್ಕಂಥದ್ದು ಏನಿದೆ, ಜಸ್ಟ್ ಸಿಂಗಲ್ ದಾರಿ ತೋರಿಸ್ತಕ್ಕಂಥದ್ದು ದಿನದ ಭವಿಷ್ಯದ ತತ್ವ. ಇನ್ನೊಂದು ನೋಡಿ, ನಾವು ಕಾಲಮಾನ ಹೇಳ್ತೀವಿ, ರಾಹುಕಾಲ, ಗುಳಿಕ ಕಾಲ, ಹಾಗೆ ಯಮಗಂಡ ಕಾಲ ಹೇಳ್ತೀವಿ. ನೀವು ಕ್ಯಾಲೆಂಡರ್ ನೋಡಿದ್ರೆ ಇನ್ನು 10 ವರ್ಷ ಬಿಟ್ಟರು ಗುಳಿಕ ಕಾಲ ಅದೇ ಸಮಯ ಇರ್ತದೆ, ಯಮಗಂಡ ಕಾಲ ಅದೇ ಸಮಯ ಇರುತ್ತೆ, ಶನಿವಾರ ಅದೇ ಸಮಯಕ್ಕೆ ಬರ್ತದೆ, ಅದೇ ಸಮಯ ಯಾವುದೂ ಹೆಚ್ಚು ಕಮ್ಮಿ ಆಗಲ್ಲ, same to same. For example, ನಿಮಗೆ ಗುಳಿಕ ಕಾಲ ಒಂದು ಕ್ಯಾಲೆಂಡರ್ ನಾವು ನೋಡಿದಾಗ ಈ ಬೆಳಗ್ಗೆ 6 ಗಂಟೆಯಿಂದ 7:30 ಅಂತ ಕೊಟ್ಟಿರ್ತಾರೆ ಅಂತ ಇಟ್ಕೊಳ್ಳಿ, ಸೇಮ್ ಟು ಸೇಮ್ ಅದೇ ಥರ ಇರ್ತದೆ. ಬಟ್ ಪ್ರತಿದಿನ ಸೂರ್ಯ ಉದಯಾದಿಗಳಲ್ಲಿ ಬದಲಾವಣೆ ಆಗ್ತದೆ ತಿಳ್ಕೊಳ್ಳಿ. ಯಾರ್ಯಾರು ನಮ್ಮ ದಿನದ ಭವಿಷ್ಯವನ್ನು ನೋಡ್ತಿದ್ದೀರಾ, ಕಾಲಮಾನವನ್ನು ಹೇಳ್ತಾ ಇದ್ದೇನೆ, ಮಿನಿಟ್ ಟು ಮಿನಿಟ್ ಕೂಡ ನಿಮಗೆ ಕರೆಕ್ಟಾಗಿರ್ತದೆ ಸೂರ್ಯ ಉದಯಾದಿಗಳನ್ನು ಕ್ಯಾಲ್ಕುಲೇಟ್ ಮಾಡಿ ಹೇಳ್ತಕ್ಕಂಥದ್ದು. ನಾವು 6 ಗಂಟೆಗೆಲ್ಲ 7:30ಗೆಲ್ಲ ಯಮಗಂಡ ಕಾಲ ಮುಗೀತು, ಅಲ್ಲ ಗುಳಿಕ ಕಾಲ ಮುಗೀತು ಅಂತ ಅಂದ್ಕೊಳ್ತೀವಿ. ಇನ್ನೂ 10 ನಿಮಿಷ ಸೂರ್ಯ ಉದಯಾದಿಗಳನ್ನು ನೋಡಬೇಕಾಗುತ್ತೆ, ದಿನದ ಅವಧಿಗಳನ್ನು ನೋಡಬೇಕಾಗ್ತದೆ ತಿಳ್ಕೊಳ್ಳಿ. ದಿನದ ಅವಧಿಗಳು ಸೂರ್ಯ ಉದಯ, ಸೂರ್ಯ ಅಸ್ತ, ಈ ಅವಧಿಯಲ್ಲಿ ಬರ್ತಕ್ಕಂಥದ್ದು ಕ್ಯಾಲ್ಕುಲೇಟ್ ಮಾಡಿ ನಾವು ನೋಡಬೇಕಾಗಿರ್ತಕ್ಕಂಥದ್ದು ಅನಿವಾರ್ಯತೆ ಇದೆ. ಕ್ಯಾಲೆಂಡ್ರಲ್ಲಿ ಅದೇ ಇರ್ತದೆ ಅಫ್ಕೋರ್ಸ್, ಅದನ್ನೆಲ್ಲ ನೋಡ್ಕೊಂಡು ಕೂತ್ಕೊಂಡ್ರೆ ಸ್ವಲ್ಪ ಮಟ್ಟಿಗೆ ಕಷ್ಟ ಆಗ್ತದೆ. ಯಾರ್ಯಾರು ನಮ್ಮ ದಿನದ ಭವಿಷ್ಯವನ್ನು ನೋಡ್ತಾ ಇದ್ದೀರೋ ಖಂಡಿತವಾಗಿ ನಿಮಗೆ ಈ ನಿಖರವಾಗಿರ್ತಕ್ಕಂಥ ಮಾಹಿತಿಯನ್ನು ನಾನು ಕೊಡ್ತೇನೆ. ಹಾಗೆ ಈ ದಿನ ಬಹಳ ಮುಖ್ಯವಾಗಿ ಮನೆಯಲ್ಲಿ ನೆಗೆಟಿವ್ಸ್ ಎನರ್ಜಿ, ಮಾಟ ಮಂತ್ರ, ಈ ಕಣ್ಣು ದೃಷ್ಟಿಗಳು ಪ್ರಯೋಗ ಆಗಿದೆ ಗುರುಗಳೇ, ಏಳ್ಗೆನೆ ಕಡಿಮೆ ಆಗಿದೆ, ಮನಸ್ತಾಪಗಳು ಬರ್ತಿದೆ, ಅತ್ಯಂತ ಸರಳ ವಿಚಾರಗಳಲ್ಲಿ ಈ ಕೆಲಸವನ್ನು ಮಾಡ್ಕೊಳ್ಳಿ. ಅಫ್ಕೋರ್ಸ್ ನಿಮಗೆ ಮ್ಯಾಕ್ಸಿಮಮ್ ಒಳ್ಳೆಯದಾಗ್ತಾ ಬರ್ತದೆ. ನಾನು ಕೊನೆಯಲ್ಲಿ ತಿಳಿಸ್ತೀನಿ. ಈ ದಿನದ ಪಂಚಾಂಗವನ್ನು ಪಠಣೆ ಮಾಡೋಣ. ಮೊದಲು ಶನಿವಾರ ದ್ವಿತೀಯ ತಿಥಿ ಇರ್ತಕ್ಕಂಥದ್ದು, ಕೃಷ್ಣಪಕ್ಷ, ವಿಷ್ಕುಂಭ ಯೋಗ ಇರ್ತಕ್ಕಂಥ ಸಮಯ, ತೈತುಲ ಹಾಗೆ ಗರಜಕರಣ ಇರ್ತಕ್ಕಂಥದ್ದು. ಚಂದ್ರ ಶ್ರವಣ ನಕ್ಷತ್ರ ಮಕರ ರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಬೆಳಗ್ಗೆ 9:15 10:51. ಹಾಗೆ ಯಮಗಂಡಕ ಕಾಲ ಅಂತ ನೋಡಿದ್ವಿ, ಇದು 2:03 ಮಧ್ಯಾಹ್ನ 3:39. ಗುಳಿಕ ಕಾಲ, ಇದು ಗುಳಿಕ ಕಾಲ ಇರ್ತಕ್ಕಂಥದ್ದು ಬೆಳಗ್ಗೆ 6:03 7:39. ಹಾಗೆ ಈ ದಿನ ದುಷ್ಟ ಮುಹೂರ್ತ ಹೇಗಿರುತ್ತೆ ನೋಡ್ಕೊಂಬರೋಣ.
ಬೆಳಗ್ಗೆ 5:31 6:26 ಉತ್ತಮ ಸಮಯವಲ್ಲ. ಹಾಗೆ ಕಂಟಕ ಮೃತ್ಯುದೋಷ ಇರ್ತಕ್ಕಂಥದ್ದು ಸಹಿತವಾಗಿ ಬೆಳಗ್ಗೆ 11:58 12:54. ಸ್ನೇಹಿತರೆ, ಚಂದ್ರ ಸ್ಥಿತವಾಗಿರ್ತಕ್ಕಂಥದ್ದು ಮಕರ ರಾಶಿ ಶ್ರವಣ ನಕ್ಷತ್ರದಲ್ಲಿ. ಅಂದರೆ ಚಂದ್ರ ಸ್ವತಃ ತನ್ನದೇ ಆದಂಥ ನಕ್ಷತ್ರದಲ್ಲಿ ಸ್ಥಿತವಾಗಿದ್ದಾನೆ. ಹಾಗಾಗಿ ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರುತ್ತೆ ನೋಡೋಣ. ಮೊದಲು ಮೇಷರಾಶಿಯ ಫಲ. ಮೇಷರಾಶಿಯವರಿಗೆ ಈ ದಿನ ಒಂದು ಮಹತ್ತರವಾಗಿರ್ತಕ್ಕಂಥ ನಿರ್ಧಾರಗಳಿಂದ ತಮ್ಮ ಹೆಸರು ಕೀರ್ತಿ ಪ್ರತಿಷ್ಠೆಯನ್ನು ಗೆಲ್ಲುತ್ತದೆ. ಆ ಒಂದು ಪ್ರದೇಶದಲ್ಲಿ ಅವರ ಒಂದು ಆ ಪ್ರದೇಶದಲ್ಲಿ ಅವರ ಹೆಸರು ಕೀರ್ತಿ ಪ್ರತಿಷ್ಠೆಗಳು ಸಿಗ್ತಕ್ಕಂಥದ್ದಿರ್ತದೆ. ತಾಯಿಯ ಹಣದ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ನಿಮಗೆ ಮುನ್ನಡೆ, ಅಂದರೆ ಆ ವಿಚಾರದಲ್ಲಿ ಸಿಗ್ತಕ್ಕಂಥದ್ದು, ಹಣ ಸಿಗ್ತಕ್ಕಂಥ ಸಾಧ್ಯತೆಗಳು ಕೂಡ ಬರ್ತದೆ. ಈ ದಿನ ಸರ್ವೇ ಸಾಮಾನ್ಯವಾಗಿ ಮನೆಯ ಬಗ್ಗೆ, ಆಸ್ತಿಯ ಬಗ್ಗೆ ನಿಮಗೆ ಕಾಳಜಿ ಒಲವುಗಳು ಜಾಸ್ತಿ ಆಗ್ತದೆ. ನಾನು ಅದನ್ನು ಏನಾದರೂ ಮಾಡಿ ಸಂಪಾದಿಸಬೇಕು, ಅದರ ನಾನು ಒಂದು ಮಾಲೀಕನಾಗಬೇಕು ಅಂತಕ್ಕಂಥ ಮನೋಭಾವ ಬರ್ತದೆ. ಖಂಡಿತವಾಗಿ ಈ ದಿನ ಮೇಷರಾಶಿಯವ್ರಿಗೆ ಶುಭದ ದಿನ, ಒಳ್ಳೆಯದಾಗಲಿ. ಹಾಗೆ ಆ vrishabha ರಾಶಿಯವ್ರಿಗೂ ಸಹಿತ ಪ್ರಯಾಣಗಳು ಇರ್ತಕ್ಕಂಥದ್ದು, ಕೆಲಸದ ನಿಮಿತ್ತ ಪ್ರಯಾಣಗಳು ಬರ್ತಕ್ಕಂಥದ್ದು, ದೂರ ಪ್ರಯಾಣಗಳಿರ್ತಕ್ಕಂಥ ಸನ್ನಿವೇಶ. ಕೆಲವೊಂದು ಮಾತುಕತೆಗಳಿಂದ ಸಂಧಾನಗಳನ್ನು ಮಾಡ್ತಕ್ಕಂಥದ್ದಿರುತ್ತೆ. ಜೊತೆಗೆ ಈ ಸಹೋದರತ್ವದಲ್ಲಿ ಬಾಂಡಿಂಗ್ ಜಾಸ್ತಿ ಆಗ್ತಕ್ಕಂಥದ್ದು ಬರ್ತದೆ. ಒಂದು ಅವ್ರ ಮೇಲೆ ಪ್ರೀತಿಯ ವಿಶ್ವಾಸಗಳು ಜಾಸ್ತಿ ಆಗ್ತಕ್ಕಂಥದ್ದು vrishabha ರಾಶಿಯವರಿಗೆ ದಿನ ತೋರಿಸ್ತಾ ಇದೆ. ಧಾರ್ಮಿಕ ಕ್ಷೇತ್ರಗಳನ್ನು ಭೇಟಿ ಮಾಡ್ತಕ್ಕಂಥದ್ದು, ಸಣ್ಣ ಪುಟ್ಟ ಟ್ರಾವೆಲಿಂಗ್ ಇರ್ತಕ್ಕಂಥ ದಿನಮಾನಗಳು ಕೂಡ ಇದೆ. vrishabha ರಾಶಿಯವ್ರಿಗೂ ಕೂಡ ಒಳ್ಳೆಯದಿದೆ, ಒಳ್ಳೆಯದಾಗಲಿ. ಹಾಗೆ ಮಿಥುನ ರಾಶಿಯವರಿಗೆ ಸ್ವಲ್ಪ ಅಡೆತಡೆ ಬರ್ತಕ್ಕಂಥದ್ದು, ಮಾತಿನಿಂದ ಸಮಸ್ಯೆಗಳು ಕಾಡ್ತಕ್ಕಂಥ ಸನ್ನಿವೇಶ ಬರ್ತದೆ. ಕುಟುಂಬದ ವಿಚಾರವಾಗಿ ಸ್ವಲ್ಪ ಕಾನ್ಫ್ಲಿಕ್ಟ್ ಇರ್ತಕ್ಕಂಥ ಮೈಂಡ್, ನಿಮ್ಮ ಮಾತು ಕೂಡ ಅಷ್ಟೇ ನಿಷ್ಠೂರವಾಗಿರ್ತಕ್ಕಂಥದ್ದು ಈ ದಿನ ತೋರಿಸ್ತದೆ. ಕುಟುಂಬದ ವಿಚಾರ ಬೇಡವೇ ಬೇಡ ಅಂತಕ್ಕಂಥ ಮನೋಭಾವತೆ ಜಾಸ್ತಿ ಆಗ್ತದೆ. ಯಾರ್ಯಾರು ಮಿಥುನ ರಾಶಿಯಲ್ಲಿದ್ದೀರೋ ಹಣಕಾಸಿನ ವಿಚಾರದಲ್ಲೂ ಸ್ವಲ್ಪ ಜಾಗರೂಕರಾಗಿ ಶಿವನ ಮಂತ್ರಗಳನ್ನು ಹೇಳ್ಕೊಳ್ಳಿ. ಸಾಧ್ಯವಾದರೆ ದುರ್ಗಾ ದೇವಸ್ಥಾನಕ್ಕೆ ಒಂದು ರೇಷ್ಮೆಯ ವಸ್ತ್ರದಲ್ಲಿ ಒಂದು ಬಗಸೆ ಅಕ್ಕಿಯನ್ನು ಹಾಕಿ ಎಲೆ ಅಡಿಕೆಯ ದಕ್ಷಿಣೆಯನ್ನು ಇಟ್ಟು ದುರ್ಗಾ ದೇವಸ್ಥಾನಕ್ಕೆ ಕೊಟ್ಟು ಬನ್ನಿ. ಸಂಕಷ್ಟಗಳು ದೂರ ಆಗುತ್ತೆ, ಒಳ್ಳೆಯದಾಗುತ್ತೆ ಕೂಡ. ಹಾಗೆ ಕಟಕ ರಾಶಿಯ ವಿಚಾರಕ್ಕೆ ಬಂದಾಗ ತನ್ನ ಸಂಗಾತಿಯ ಕುರಿತು, ತಮ್ಮ ಎದುರಾಳಿಯನ್ನು ಕುರಿತು ಸ್ವಲ್ಪ ವ್ಯಾಮೋಹಗಳು, ಪೊಸೆಸಿವ್ನೆಸ್ಸು, ಜಲಸ್ ಆಗ್ತಕ್ಕಂಥದ್ದು ಆ ಒಂದು ಮನೋಭಾವತೆ ಬರುತ್ತೆ. ನನ್ನ ಮಾತು ಕೇಳಲಿಲ್ಲ ಅಂತಕ್ಕಂಥ ಮನೋಭಾವತೆಯೂ ಜಾಸ್ತಿ ಆಗುತ್ತೆ. ಆದರೆ ವ್ಯಾಪಾರ ಮನೋಭಾವ ಇರ್ತಕ್ಕಂಥ ದಿನ, ಒಬ್ಬ ಹೊಸ ಅತಿಥಿಯನ್ನು ಭೇಟಿ ಮಾಡ್ತಕ್ಕಂಥ ದಿನ ಕೂಡ ಈ ಕಟಕ ರಾಶಿಯವರಿಗೆ ಲಭ್ಯ ಆಗ್ತಕ್ಕಂಥದ್ದಿರುತ್ತೆ. ಆದರೆ ಸ್ವಲ್ಪ ಮಟ್ಟಿಗೆ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಯಾಕೆಂದರೆ ಸಪ್ತಮ ಸ್ಥಾನ ನಿಂದನೆಯ ಸ್ಥಾನ.
ಆತಂಕ ವಾತಾವರಣವನ್ನು ಕೊಟ್ಟುಬಿಡುತ್ತೆ. ಹಾಗಾಗಿ ಸ್ವಲ್ಪ ಎಚ್ಚರಿಕೆ, ಶಿವನ ಮಂತ್ರಗಳನ್ನು ಹೇಳ್ಕೊಳ್ಳಿ, ಶುಭ ಆಗುತ್ತೆ. ಹಾಗೆ ಸಿಂಹರಾಶಿಯವರಿಗೆ ಆರೋಗ್ಯದ ವಿಚಾರದಲ್ಲಿ ಹಿನ್ನಡೆ ಆಗ್ತದೆ. ಸಾಲದ ಕಿರಿಕಿರಿ ಬಾಧೆಗಳಿರ್ತಕ್ಕಂಥದ್ದು, ಹಾಸ್ಪಿಟಲ್ ವಿಸಿಟ್ ಮಾಡ್ತಕ್ಕಂಥ ಸನ್ನಿವೇಶಗಳು ಬರ್ತಕ್ಕಂಥದ್ದು ಇರುತ್ತೆ. ಶತ್ರು ಬಾಧೆಯ ದಿನ ಸಿಂಹರಾಶಿಯವ್ರಿಗೆ. ವೈವಾಹಿಕ ಜೀವನ ಸ್ವಲ್ಪ ಅಸ್ತವ್ಯಸ್ತವಾಗ್ತದೆ. ಅಧಿಕಾರ ಒತ್ತಡ ಇರ್ತಕ್ಕಂಥದ್ದು, ಕೆಲಸದ ಒತ್ತಡ ಇರ್ತಕ್ಕಂಥ ದಿನ ಕೂಡ ಆಗ್ತದೆ. ಆದರೂ ಕೂಡ ಸ್ವಲ್ಪ ಮ್ಯಾನೇಜಬಲ್ ಇರ್ತಕ್ಕಂಥದ್ದು, ಗುರುವಿನ ಅನುಗ್ರಹದಿಂದ ಇರ್ತಕ್ಕಂಥದ್ದು ಇರೋದ್ರಿಂದ ಸ್ವಲ್ಪ ಮಟ್ಟಿಗೆ ಸಾಂತ್ವನ. ಸಾಧ್ಯವಾದರೆ ನೀವು ಶಿವನ ಮಂತ್ರಗಳನ್ನು ಹೇಳ್ಕೊಳ್ಳಿ, ಶಿವನಿಗೆ ಹಾಲಿನ ಅಭಿಷೇಕವನ್ನು ಮಾಡಿಸ್ಕೊಳ್ಳಿ, ಕೊಂಚ ಲಾಭ ಆಗ್ತಕ್ಕಂಥದ್ದು ಇರ್ತದೆ. ಹಾಗೆ ಕನ್ಯಾ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಖಂಡಿತ ಕನ್ಯಾ ರಾಶಿಯವರಿಗೆ ಅತ್ಯುತ್ತಮ ಶುಭ ಫಲ, ಲಾಭ ದೊರೆತಕ್ಕಂಥ ದಿನ ಕೂಡ ಆಗ್ತದೆ. ತಾಯಿಯ ಪ್ರೀತಿಯಿಂದ ಲಭ್ಯವಾಗ್ತಕ್ಕಂಥದ್ದು, ಜೊತೆಗೆ ಹಣಕಾಸು ವಹಿವಾಟುಗಳಲ್ಲಿ ಚೆನ್ನಾಗಿರ್ತಕ್ಕಂಥದ್ದು, ನಿಮ್ಮ ಬುದ್ಧಿಶಕ್ತಿಯಿಂದ ಪ್ರೀತಿಯಲ್ಲಿ ಗೆಲುವನ್ನು ಸಾಧಿಸ್ತಕ್ಕಂಥ ದಿನ, ಜೊತೆಗೆ ಟ್ರೇಡಿಂಗಲ್ಲಿ ಲಾಭವನ್ನು ಗಳಿಸ್ತಕ್ಕಂಥ ದಿನ, ಆಧ್ಯಾತ್ಮಿಕವಾಗಿರ್ತಕ್ಕಂಥ ಒಲವುಗಳು ಬರ್ತಕ್ಕಂಥ ದಿನ ಕನ್ಯಾ ರಾಶಿಯವರಿಗೂ ಕೂಡ ಶುಭ ಫಲ ಪ್ರಾಪ್ತಿಯಾಗಲಿ, ಒಳ್ಳೆಯದಾಗಲಿ. ತುಲಾರಾಶಿಯ ವಿಚಾರಕ್ಕೆ ಬರೋಣ. ಖಂಡಿತ ತುಲಾರಾಶಿಯವರಿಗೆ ನಿಮ್ಮ ನಿರ್ಧಾರಗಳು ಈ ದಿನ ಬಹಳ ಮಹತ್ತರವಾಗಿರ್ತಕ್ಕಂಥ ಪಾತ್ರವನ್ನು ವಹಿಸ್ತದೆ. ಈ ಒಂದು ರಾಜಯೋಗದ ದಿನ ಅಂದರೂ ತಪ್ಪಾಗಲಾರದು. ಯಾಕೆಂದರೆ ತ್ರಿಕೋಣಾಧಿಪತಿ ಕೇಂದ್ರ ಸ್ಥಾನದಲ್ಲಿದ್ದಾನೆ. ನಿಮ್ಮ ನಿರ್ಧಾರಗಳು ನಿಮ್ಮ ಭವಿಷ್ಯವನ್ನು ನಿರ್ಮಾಣವನ್ನು ಮಾಡ್ತಕ್ಕಂಥ ಕೇಪಬಿಲಿಟಿ ಬರ್ತದೆ. ಬರೆದಿಟ್ಕೊಳ್ಳಿ ದಿನ ಒಳ್ಳೆಯ ನಿರ್ಧಾರಗಳನ್ನು ತಗೊಳ್ಳಿ, ಅಫ್ಕೋರ್ಸ್ ಮ್ಯಾಕ್ಸಿಮಮ್ ಒಳ್ಳೆಯದಾಗುತ್ತೆ ಕೂಡ. ಹಾಗೆ ವೃಶ್ಚಿಕ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಸ್ವಲ್ಪ ಸ್ವಲ್ಪ ದೇಹಾಯಾಸ, ಸುಮ್ಮನೆ ಮಾತಾಡಿ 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 ಸುಸ್ತಾಗ್ತದೆ. ಅನ್ನೆಸೆಸರಿಯಾಗಿ ಡಿಬೇಟಿಂಗ್ ನೇಚರ್ನ ತಪ್ಪಿಸಿ ದಿನ. ನೆರೆ ಹೊರೆಯವರೊಟ್ಟಿಗಿನ ಉತ್ತಮ ಬಾಂಧವ್ಯವನ್ನು ಚೆನ್ನಾಗಿಟ್ಕೊಳ್ತಕ್ಕಂಥದ್ದು ನೋಡ್ಕೊಳ್ಳಿ. ಹಾಗೆ ಪ್ರಯಾಣಗಳು ಇದ್ದಕ್ಕಿದ್ದಾಗೆ ಬರ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಮ್ಯಾಕ್ಸಿಮಮ್ ಆಧ್ಯಾತ್ಮಿಕವಾಗಿರ್ತಕ್ಕಂಥ ಒಲವುಗಳು ತುಂಬ ಜಾಸ್ತಿ ದಿನ. ತಮ್ಮ ಮಾತಿನಿಂದ ಕೆಲವೊಂದು ಸಂಧಾನವನ್ನು ತಾವು ಮಾಡ್ಕೊಳ್ತೀರಿ. ಕೆಲವೊಂದು ಸಮಸ್ಯೆಗಳನ್ನು ಬಗೆಹರಿಸ್ತಕ್ಕಂಥದ್ದು ವೃಶ್ಚಿಕ ರಾಶಿಯವರಿಗೆ ಬಂದ್ಬಿಡುತ್ತೆ ದಿನ, ಒಳ್ಳೆಯದಾಗಲಿ. ಹಾಗೆ ಧನುರಾಶಿಯವರ ವಿಚಾರಕ್ಕೆ ಬಂದಾಗ ನೋಡಿ, ಧನುರಾಶಿಯವರಿಗೆ ಖಂಡಿತ ಒಳ್ಳೆಯ ದಿನ, ಧನಾಗಮದ ದಿನ, ಕುಟುಂಬವನ್ನು ಅತ್ಯಂತ ಪ್ರೀತಿಯಿಂದ ನೋಡ್ಕೊಳ್ತಕ್ಕಂಥ ದಿನ ಕೂಡ ಆಗುತ್ತೆ. ಹಣಕಾಸಿನ ವಹಿವಾಟುಗಳಲ್ಲಿ ಕೊಂಚ ಭದ್ರತೆಯನ್ನು ನಿರ್ಮಾಣ ಮಾಡಬೇಕು ಅಂತಕ್ಕಂಥ ಮನೋಭಾವತೆ ಬರ್ತದೆ. ಆದರೂ ಆತಂಕದ ವಾತಾವರಣವಿದ್ದರೂ ಸಹಿತ ಧನುರಾಶಿಯವರಿಗೆ ಲಾಭದ ದಿನ ಕೂಡ ಆಗುತ್ತೆ. ಕುಟುಂಬದ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸ್ತಕ್ಕಂಥ ದಿನ, ವ್ಯಾಪಾರ ವೃದ್ಧಿ ಇರ್ತಕ್ಕಂಥ ದಿನ ಕೂಡ ಆಗ್ತಕ್ಕಂಥದ್ದಿದೆ, ಶುಭವಾಗಲಿ. ಹಾಗೆ ಮಕರ ರಾಶಿಯವರ ದಿನದ ಫಲ ಹೇಗಿರ್ತಕ್ಕಂಥದ್ದು, ಸ್ವಲ್ಪ ಕುಟುಂಬದ ವಿಚಾರದಲ್ಲಿ ಹಿನ್ನಡೆ ಆಗ್ತಕ್ಕಂಥದ್ದಿದೆ.
ನಿಮ್ಮ ಆಸೆ ಆಕಾಂಕ್ಷೆಗಳಿಂದ ಸ್ವಲ್ಪ ಮಟ್ಟಿಗೆ ಸಮಸ್ಯೆಗಳು ಬರ್ತಕ್ಕಂಥದ್ದಿರುತ್ತೆ. ಆಫ್ಕೋರ್ಸ್ ಚಂದ್ರ ಲಗ್ನದಲ್ಲಿದ್ದಾನೆ. ಲಗ್ನದಲ್ಲಿರೋದ್ರಿಂದ ನಿಮ್ಮ ಮನಸ್ಸಿನ ಹತೋಟಿಯಲ್ಲಿ ಇಟ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ. ತಾವು ಈ ದಿನ ನಿಮ್ಮ ಪ್ರಯತ್ನ, ನಿಮ್ಮ ತೋಳುಬಲದಿಂದ ಶುಭವನ್ನು ಸಾಧಿಸ್ತೀರಾ. ಆರೋಗ್ಯದಲ್ಲಿ ಸಮಸ್ಯೆ ಪ್ರಮಾಣ ಕಡಿಮೆ ಆಗ್ತಕ್ಕಂಥದ್ದಿರುತ್ತೆ. ಈ ದಿನ ಒಂದು ರೀತಿಯಾಗಿ ಪೊಟೆನ್ಷಿಯಾಲಿಟಿ ಇರ್ತಕ್ಕಂಥ ದಿನ. ಹಾಗೆ ಶಿವನ ಕುರಿತು ಆರಾಧನೆಯನ್ನು ಮಾಡ್ಕೊಳ್ಳಿ, ಶುಭ ಫಲಪ್ರಾಪ್ತಿಯಾಗುತ್ತೆ. ಕುಂಭರಾಶಿ ನೋಡಿ, ಕುಂಭರಾಶಿಯವ್ರಿಗೂ ಸಹಿತ ಆರೋಗ್ಯದ ವಿಚಾರ, ಆಧ್ಯಾತ್ಮಿಕ ವಿಚಾರ, ಒಂಟಿತನ ಕಾಡುತ್ತೆ ಈ ದಿನ. ಸ್ವಲ್ಪ ಮಟ್ಟಿಗೆ ಕೆಲಸದಲ್ಲಿ ಒತ್ತಡ ಇರ್ತಕ್ಕಂಥ ದಿನ, ದೇವಸ್ಥಾನವನ್ನು ಭೇಟಿ ಮಾಡ್ತಕ್ಕಂಥ ದಿನ. ಖಂಡಿತವಾಗಿ ಪ್ರಯಾಣಗಳು ಇದ್ದಕ್ಕದ್ದಾಗೆ ದೂರ ಪ್ರಯಾಣಗಳು ಬರ್ತಕ್ಕಂಥದ್ದು ಕುಂಭರಾಶಿಯವರಿಗೆ ತೋರಿಸ್ತಾ ಇದೆ. ಸಾಧ್ಯವಾದಷ್ಟು ಆರೋಗ್ಯದ ಬಗ್ಗೆ ಕಾಳಜಿಯನ್ನು ವಹಿಸಿ ಶುಭ ಆಗುತ್ತೆ. ಕೊನೆಯದಾಗಿ meena rashi. ಮೀನರಾಶಿಯವರಿಗೆ ಶುಭ ಫಲ ಪ್ರಾಪ್ತಿ, ಮೃಷ್ಟಾನ್ನ ಭೋಜನವನ್ನು ಸವಿತಕ್ಕಂಥ ದಿನ, ಹಾಗೆ ಸಂತೋಷವನ್ನು ಹಂಚ್ಕೊಳ್ತಕ್ಕಂಥ ದಿನ, ಪ್ರೀತಿ ಪಾತ್ರರೊಟ್ಟಿಗಿನ ಉತ್ತಮ ಬಾಂಧವ್ಯವನ್ನು ತಳ್ಕೊಳ್ತಕ್ಕಂಥ ದಿನ, ನಿಮ್ಮ ಹಿರಿಯರ ಸಹೋದರರಿಂದ ಒಳ್ಳೆಯ ಶುಭಫಲ ಪ್ರಾಪ್ತಿಯನ್ನು ಕಾಣ್ತಕ್ಕಂಥ ದಿನ, ತಾಯಿಯ ಪ್ರೀತಿಯ ಅನುರಾಗವನ್ನು ಪಡಿತಕ್ಕಂಥ ದಿನ. ಮೀನರಾಶಿಯವರಿಗೆ ಖಂಡಿತವಾಗಿ ಅತ್ಯಂತ ಶುಭದ ಫಲ ಇರ್ತಕ್ಕಂಥದ್ದು, ಒಳ್ಳೆಯ ಕಾಲ ಇರ್ತಕ್ಕಂಥ ದಿನ ಕೂಡ ಆಗುತ್ತೆ. ಮನಸ್ಥಿತಿ ಕೂಡ ಶುಭ್ರತೆ ಇರ್ತಕ್ಕಂಥದ್ದು ಈ ದಿನ ತೋರಿಸ್ತಾ ಇದೆ. ಶುಭವಾಗಲಿ, ಒಳ್ಳೆಯದಾಗಲಿ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ಸ್ನೇಹಿತರೆ, ಮನೆಯಲ್ಲಿ ಕಣ್ಣು ದೃಷ್ಟಿ ಜಾಸ್ತಿ ಆಗಿದೆ, ಬಿಸ್ನೆಸ್ ಡೌನ್ ಆಯಿತು ಗುರುಗಳೇ, ಆರೋಗ್ಯದಲ್ಲಿ ಸಮಸ್ಯೆ ಬಂತು ಗುರುಗಳೇ, ಅಥವಾ ಏನೋ ಇದ್ದಕ್ಕಿದ್ದಾಗೆ ಅಡೆತಡೆಗಳು ಒಂದು ರೀತಿಯಾಗಿ ಬರ್ತಾ ಇದೆ ಗುರುಗಳೇ. ಭಾಳ ಅತ್ಯಂತ ಸರಳವಾಗಿ ಒಂದು ಬಿಳಿಯ ವಸ್ತ್ರವನ್ನು ತಗೊಳ್ಳಿ, ಅದಕ್ಕೆ ಒಂದು 2 ಸ್ಪೂನಷ್ಟು ಹಳದಿ ಸಾಸಿವೆಯನ್ನು ಹಾಕ್ಕೊಳ್ಳಿ, 3 ಲವಂಗವನ್ನು ಅದರೊಳಗಡೆ ಹಾಕ್ಕೊಳ್ಳಿ. ಅದನ್ನು ಕಟ್ಟಿ, ಯಾವುದಾದ್ರೂ ದಾರ, ಇಂಥದ್ದೇ ದಾರ ಅಂತ ಇಲ್ಲ, ಯಾವುದಾದ್ರೂ ದಾರದಿಂದ ಕಟ್ಟಿ, ಬಿಳಿ ಬಟ್ಟೆ ಕಟ್ಟಿ ಒಂದು ಅರ್ಧ ಗಂಟೆ ತುಪ್ಪದಲ್ಲಿ ಅದ್ದಿಡಿ ಅದನ್ನು. ಯಾರ ಮನೆಯಲ್ಲಿ ಈ ಥರದ ಸಮಸ್ಯೆ ಇದೆ ಅವರು ಸಂಧ್ಯಾ ಸಮಯದಲ್ಲಿ ಅಥವಾ ರಾತ್ರಿಯ ಸಮಯದಲ್ಲಿ ಮನೆ ತುಂಬ ಉರಿಸಿ ಅದನ್ನು. ಮನೆ ತುಂಬ ಉರಿಸಿ ಅಂದರೆ ಅರ್ಥಾತ್ ಗುರುಗಳು ಏನು ಮಾಡಬೇಕು ಅಂತ ಕ್ವಶನ್ ಕೇಳಬೇಡಿ. ನೀವು ಕರ್ಪೂರ ಉರಿಸಿ ಬೆಳಗ್ತಿರಲ್ವ, ಅದೇ ಥರ ಎಲ್ಲ ಕಡೆ ಮನೆಯಲ್ಲಿ ಬೆಳಗಿ ಅದನ್ನು ಉಡಿಸಿ, ಎಲ್ಲ ಕಡೆ ಕೋಣೆ ಕೋಣೆಯಲ್ಲೆಲ್ಲ ಹಿಡೀರಿ. ಮ್ಯಾಕ್ಸಿಮಮ್ ನೆಗೆಟಿವ್ಸ್ ಎನರ್ಜಿ ದೂರ ಆಗುತ್ತೆ, ನಿಮ್ಮ ಮೈಂಡ್ ಸೆಟ್ ಕೂಡ ಶುಭ ಆಗ್ತದೆ, ಕಣ್ಣು ದೃಷ್ಟಿ ದೂರ ಆಗುತ್ತೆ, ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.